ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಹಿಂದಿನ ವೀಡಿಯೋದಲ್ಲಿ ನಮಗೆ ಬೀಜದೋರಿ ಪರಿಚಯ ಮಾಡಿಕೊಟ್ರಿ.
ಹೌದು,
ಅದೇ ಥರ ನಮ್ಮ ಚಾನಲ್ಗೆ ಇನ್ನೊಂದು ಸತಿ ಪರಿಚಯ ಮಾಡಿಕೊಡಿ ಅಣ್ಣ. ಯಾವ ಊರು, ಯಾವ ತಾಲೂಕು?
ಮೆಣಸಿನಹಳ್ಳಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ ಅಣ್ಣ. ಶ್ರೀ ಶನೇಶ್ವರ ಸ್ವಾಮಿ ಗೋಶಾಲೆ ಅಂತ.
ಗೋಶಾಲೆ. ಅಣ್ಣ, ಗೋಶಾಲೆ ಮಾಡಿ ಎಷ್ಟು ವರ್ಷ ಆಗಿದೆ ಅಣ್ಣ?
ಈಗ ಒಂದು ವರ್ಷ ಆಯ್ತಣ್ಣ.
ವರ್ಷ ವರ್ಷ. ಅಣ್ಣ, ಗೋಶಾಲೆ ಏನಕ್ಕೋಸ್ಕರ ಮಾಡಿದ್ದೀರಾ?
ಏನಿಲ್ಲ ಅಣ್ಣ, ಮಾಮೂಲಿ ನಾವು ಹಿಂಗೆ ಸ್ವಲ್ಪ ಕಾಯಸ್ ಬಂತು, ನಾಟಿ ದನ ಕಟ್ಟಬೇಕು, ನಾಟಿ ದನ ಮಾಡಬೇಕು ಅಂತ.
ಹಾಂ ಹಾಂ,
ಈ ನಮ್ಮಲ್ಲಿ ದೇವಸ್ಥಾನ ಹೊರಗಡೆಯಿಂದ ದೇವಸ್ಥಾನ ಜನ ಬರ್ತಾರೆ. ಅಂಥವ್ರಿಗೆ ಸ್ವಲ್ಪ ನೋಡಲಿ, ಇದರ ಮನೇಲಿ ಒಂದು ಸಾಕ್ಲಿ ಅನ್ನೋ ಕಾರಣಕ್ಕೆ ನಾಟಿ ದನ ಕಟ್ಟಬೇಕು, ನಾಟಿ ದನ ಗೋಶಾಲೆ ಮಾಡಬೇಕು ಅಂತ ಮಾಡಿದ್ವಿ
ಓಕೆ ಓಕೆ. ಅಂದರೆ ಏನು ಭಕ್ತಾದಿಗಳು ಕರು ಎಲ್ಲ ಬಿಡ್ತಾರಲ್ಲ, ಅದನ್ನು ಇರುತ್ತೆ?
ಅಣ್ಣ. ಆ ಥರ ಕರುಗಳೇನು ಬಿಡಲ್ಲ ಅಣ್ಣ. ಯಾರು ಏಕಾಏಕಿ ನಾಟಿ ದನ ಎಲ್ಲ 15,000 20,000 ಕರುಗಳು ಅಂದರೆ 20,000ದ ಮೇಲೆ ಆ ಥರದ ಕರುಗಳು ಯಾರು ಬಿಡ್ತಾ ಇಲ್ಲ.
ಹಾಂ,
ಸೀಮೆ ಕರುಗಳು ಗಿಮೆ ಕರುಗಳು ಕೊಡ್ತಾರೆ, ನಾವು ಅದು ಇಸ್ಕೊಳ್ಳಲ್ಲ. ನಾಟಿ ಕರುಗಳು ಎಂಥ ಗೂನ್ ಬೆನ್ನಾಗಲಿ, ಆಮೇಲೆ ಕಾಲುಗಿ ಲೇಟ್ ಆಗಿರಲಿ, ಎಂಥೇ ಹೋದ್ರೂ ನಾಟಿ ದನ ಮಾತ್ರ ಇಸ್ಕೊತೀವಿ. ಸೀಮೆ ಕರುಗಳು ಅಲೋ ಇಲ್ಲ ಅಣ್ಣ,
ಈಸ್ಕೋತೀರ. ಸೀಮೆ ಕರ ಇಲ್ಲ, ಬರೀ ನಾಟಿ ಮಾತ್ರ.
ನಾಟಿ ಮಾತ್ರ
ಹ್ಞೂ. ಅಣ್ಣ, ಇವು ಏನು ಮನೆ ಮಕ್ಕಳ ಥರ ಸಾಕಿದ್ದೀರ, ಏನು ವಿಶೇಷತೆ ಇಷ್ಟೊಂದು ಸಾಕಿದ್ದೀರಾ? ಒಂದು ದಿನಕ್ಕೆ ಎಷ್ಟು ಖರ್ಚು ಬರುತ್ತೆ ಅಣ್ಣ?
ಅಣ್ಣ. ಖರ್ಚು ಅನ್ನೋದು ಲೆಕ್ಕ ಹಾಕಿಲ್ಲ ಇವಕ್ಕೆ.
ಹಾಂ ಹಾಂ,
ಇವಕ್ಕೇನು ಎಂಥ ಖರ್ಚಿಲ್ಲ ಅಣ್ಣ. ಕಾಡಿಗೆ ಹೋಗ್ತವೆ, ಕಾಡಿಂದ ಕಾಡಲ್ಲಿ ಮೇಯ್ಕೊ ಬರ್ತವೆ.
ಹ್ಞೂ ಹ್ಞೂ,
ಮಾಮೂಲಿ ಮನೇಲಿ ನೈಟ್ ಹುಲ್ಲಾಕ್ತೀವಿ ಅಷ್ಟೇ.
ಹಾಂ ಹಾಂ. ಅಣ್ಣ, ಇವಕ್ಕೆ ಯಾವ ಥರ ಮೇಂಟೈನ್ ಮಾಡ್ತೀರಾ?
ಮೇಂಟೈನ್ ಏನೇ ಅಣ್ಣ, ಮಾಮೂಲಿ ಒಣಲು ಹಸ್ರು ಎಲ್ಲ ಮಾಡ್ತವೆ. ತಿಂಡಿ ಗಿಂಡಿ ಕೊಡಲ್ಲ ಅಣ್ಣ.
ಅಣ್ಣ, ಇದು ಏನು ಎಲ್ಲ ಸೇರಿಗೆ ಇಕ್ಕಿದ್ದೀರಾ ಅಥವಾ ಏನಣ್ಣ?
ಅಣ್ಣ ಸೇಲ್ಗಿಲ್ಲ ಅಣ್ಣ, ಹೆಣ್ದನ ಯಾವನು ಕೊಡಲ್ಲ ಈಗ ಸದ್ಯಕ್ಕೆ.
ಹಾಂ ಹಾಂ,
ಸದ್ಯಕ್ಕೆ ಏನಂದ್ರೆ ಹೆಣ್ದನ ನಮ್ಮ ಗೋಶಾಲೆಯಿಂದ ಯಾವ ಕೊಡಲ್ಲ.
ಓಕೆ.
ಈ ಓರ್ಕರ್ಗಳು ಯಾರ ರೈತರುಗಳು ಇಂಟ್ರೆಸ್ಟ್ ಪಟ್ಟು ನಾವು ಸಾಕ್ತೀವಿ, ನಾವು ಬೇಕು ಅಂದ್ರೆ ಓರ್ಕರ್ಗಳು ಅಲ್ಲಿದೆ, ಓರ್ಕರ್ಗಳು ಕೊಡ್ತೀವಿ.
ಹಾಂ ಹಾಂ,
ಹೆಣ್ದನ ಮಾತ್ರ ನಮ್ಮ ಗೋಶಾಲೆಯಿಂದ ಕೊಡಲ್ಲ.
ಕೊಡಲ್ಲ ಅಂದರೆ ಬ್ರೀಡಿಂಗ್ ಪರ್ಪಸ್ಗೆ ಇಟ್ಕೊಂಡು.
ಬ್ರೀಡಿಂಗ್ ಪರ್ಪಸ್ಗೆ ಒಂದೊಂದು ಕರ ಹಾಕ್ಲಿ ಅನ್ನೋ ಲೆಕ್ಕಾಚಾರಕ್ಕೆ ಮಡಗಿದ್ವಿ.
ಓಕೆ, ಹೆಂಗೂ ನಿಮ್ಮದೇ ಓರಿ ಇದೆ.
ಹೌದು, ನಮ್ಮದೇ ಓರಿದೆ.
ಹಾಂ
ಕರ ಒಂದೊಂದು ಕರ ಹಾಕೊಂಡಿರ್ಲಿ ಅಂದ್ಬಿಟ್ಟು ಮಡಿಕೊಂಡಿದ್ದೀವಿ ಹೆಣ್ದನ.
ಅಣ್ಣ, ಇವಾಗ ಗೋಶಾಲೆ ಮಾಡಬೇಕು ಅಂದರೆ ಇನ್ಸ್ಪಿರೇಷನ್ ಯಾರಣ್ಣ?
ಅಣ್ಣ ಇಂಪ್ರೆಷನ್ ಏನಂತಿಲ್ಲ, ನಮ್ಗೆ ಇಷ್ಟ ಬಂತು ಮಾಡ್ದೋ ಅಷ್ಟೆ.
ಹ್ಞೂ, ಅಷ್ಟೇ ಅಣ್ಣ. ಇವಾಗ ಮಿನಿಮಮ್ಮು ಇವಾಗ ಈಗಿನ ಯೂತ್ರು ಎಲ್ಲ ಫಾರ್ಮ್ ಮಾಡಬೇಕು ಮತ್ತು ತಿರ್ಗಾ ಮತ್ತು ದನ ಸಾಕಬೇಕು ಅಂತ ಇರ್ತಾರಲ್ಲ, ಒಂದು ನಾಟಿ ಹಸ ಮತ್ತು ಒಂದು ಹೊಸ ಕರ ಸಾಕ್ರು ಎಷ್ಟು ಖರ್ಚು ಬರುತ್ತೆ?
ಏನು ಮಾಡ್ಬೋದಣ್ಣ, ಖರ್ಚು ಅನ್ನೋದೇನು ಆ ಥರ ಏನು ಬರಲ್ಲ. ಈ ಹೆಣ್ದನಿನಲ್ಲಿ ಖರ್ಚು ಅನ್ನೋದೇನು ಲೆಕ್ಕ ಇಲ್ಲ.
ಹ್ಞೂ,
ಈ ಓರ್ಕರ್ಗಳಿಗೆ ಸ್ವಲ್ಪ ಖರ್ಚು ಬರ್ತದೆ. ಇವೇನು ಹೊರಗಡೆ ಹೋಗಿ ಮೇಯ್ಕೊ ಬರ್ತವೆ, ಸ್ವಲ್ಪ ನೈಟ್ ಮೇವು ಗೀವು ತಿಂಡಿ ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಕಡಿಮೆ ಮೇಂಟೆನೆನ್ಸೇ ಮಾಡ್ಬೋದು ಇವ.
ಓಕೆ ಓಕೆ. ಅಣ್ಣ, ನಿಮ್ಮ ಗೋಶಾಲೆಗೆ ಯಾವುದು ಮೊದಲನೇ ಹಸು?
ಮೊದಲನೇ ಸು ಅಲ್ಲಿದೆ ಅಣ್ಣ, ನಮ್ಮ ಹುಡುಗರು ಇದ್ದಾರಲ್ಲ ಸ್ವಾಮಿ, ಅವ್ರದ್ದು ಅದೇ ಮೊದಲನೇ ವಿಷಯ.
ಯಾವ್ದು ತೋರಿಸ್ಬನ್ನಿ ಅಣ್ಣ. ಇದೆ.
ಇದೇ ಮೊದಲನೇ ವಿಷಯ.
ಇದೇ ಮೊದಲನೇ ಹಸು ಅಣ್ಣ.
ಹಾಂ, ಇದೇ ಮೊದಲನೇ.
ಅಣ್ಣ, ಇದು ಇವಾಗ ಎಷ್ಟನೇ ಸೂಲಲ್ಲಿದೆ?
ಈಗಣ ನಮ್ಮ ಹತ್ರಕ್ಕೆ ಬಂದ್ಮೇಲೆ ಒಂದು ಕರ ಇತ್ತು, ಅದೊಂದು ಕರುನ್ ಕೊಟ್ಟ, ಯಾರೋ ಬೇಕು ಅಂದ್ರೆ ಕರು ಕೊಟ್ಟ.
ಹಾಂ ಹ್ಞೂ
ಈಗ ಇನ್ನೊಂದು ಕರು ಹಾಕಿದೆ ಈಗ ರೀಸೆಂಟಾಗಿ 2 ತಿಂಗಳಾಗಿದೆ.
ಓಕೆ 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 ಅಣ್ಣ, ಇವಾಗ ದೇವಸ್ಥಾನ ಏನು ವಿಶೇಷತೆ ಏನು? ಎಲ್ಲ ಕಡೆ ಬಸವಣ್ಣ ಎಲ್ಲ ಮೆರವಣಿಗೆ ಹೋಗುತ್ತಾ?
ನಾವು ಬಸವಣ್ಣ ಎಲ್ಲ ಕಡೆ ಹೋಗ್ತದಣ್ಣ, ಊರೂರಲ್ಲಿ ಉತ್ಸವಗಳು ಮತ್ತು ಫಂಕ್ಷನು, ದೇವ್ರ ಗುಡ್ಡನ ಆಯ್ಕೆ, ಮನೆ ಗೃಹಪ್ರವೇಶಗಳು, ಪಾದ ಪೂಜೆ ಅಂಥವಕ್ಕೆಲ್ಲ ಹೊರಗಡೆ ಹೋಗ್ತದೆ.
ಹ್ಞೂ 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 ಹಾಂ, ಅಂದರೆ ಪವರ್ಫುಲ್ ಅಣ್ಣ ಬಸವಣ್ಣ?
ಹ್ಞೂ ಅಣ್ಣ, ಹೌದು.
ಅಂದರೆ ಅವು ಬಸವಣ್ಣನ ಯಾವ ಥರ ಮೇಂಟೈನ್ ಮಾಡ್ತೀರಾ?
ಮೇಂಟೇನು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಅಣ್ಣ, ಕಾಳಜಿ ತುಂಬ ಇರ್ತದೆ.
ಹ್ಞೂ ಹ್ಞೂ
ಮನೇಲಿ ಇರ್ತದೆ, ಮತ್ತು ಇಲ್ಲಿಗೆಲ್ಲ ವಾಕಿಂಗ್ ಗೀಕಿಂಗೆಲ್ಲ ಬರ್ತದೆ.
ಹಾಂ,
ಅದಕ್ಕೆ ಸದ್ಯ ಮನೇಲಿದೆ.
ಮನೇಲಿದೆ ಈಗ ಅಟ್ ಪ್ರೆಸೆಂಟು. ಅಣ್ಣ, ನೀವು ಬಸವಣ್ಣನ ಆಯ್ಕೆ ಮಾಡ್ಬೇಕಾದ್ರೆ ದೇವಸ್ಥಾನಕ್ಕೆ ಯಾವ ಥರ ಮಾಡ್ತೀರಾ?
ನಾವು ಅಣ್ಣ ಆಗ ನಮ್ಗೆ ಅಷ್ಟು ಅನುಭವ ಇರಲಿಲ್ಲ, ಅಂದ್ರೆ ಆದರೂ ಹಿರಿಯರು ಸ್ವಲ್ಪ ಹೇಳ್ಕೊಟ್ಟಿದ್ರು, ಈ ಥರ ಎಲ್ಲ ಮಾಡಬೇಕು, ಈ ಥರ ಎಲ್ಲ ಈ ಥರ ಕರನೇ ಕಟ್ಟಬೇಕು, ಸುಳಿ ಸುದ್ದ ನೋಡಬೇಕು, ಕಾಲು ಕಂಬ ಅವೆಲ್ಲ ನೋಡಬೇಕು ಅಂತೇಳಿ ಒಂದು ಕರ ಆಯ್ಕೆ ಮಾಡಿಕೊಟ್ಟಿದ್ರು.
ಹ್ಞೂ ಹಾಂ ಹ್ಞೂ
ಆಗ ಒಂದು 8 ವರ್ಷ ಆಯ್ತು ನಮ್ಮದು ಬಸಪ್ಪನ ಬುಟ್ಟಿ.
ಹ್ಞೂ
8 ವರ್ಷದಲ್ಲೇ ಒಂದು ಆಯ್ಕೆ ಮಾಡಿ ನಾವೇ ತಂದಿದ್ದೋಣ.
ಹ್ಞೂ ಹ್ಞೂ ನೀವೇ ತಂದಿದ್ದೀರಾ ಅಣ್ಣ?
ಹಾಂ, ತಾವು ಕರ ಚಾಯ್ಸ್ ಮಾಡಿದ್ದು ವ್ಯಾಪಾರಕ್ಕೆ ಹೋಗ್ಬೇಕು ಅನ್ನೋಷ್ಟರಲ್ಲಿ, ಅವ್ರೇನು ದುಡ್ಡು ಗಿಡ್ಡು ಏನು ಬೇಡ, ಹಂಗೆ ಹೊಡ್ಕೋಗಿ ಅಂದ್ಬಿಟ್ಟು ಹಂಗೆ ಫ್ರೀ ಕೊಟ್ರಣ ದೇವಸ್ಥಾನ.
ಹಾಂ, ಫ್ರೀ ಕೊಟ್ಟರು. ಅಣ್ಣ, ಇವಾಗ ಇಷ್ಟೊಂದೆಲ್ಲ ಹೋರಿ ಕರು ಸಾಕಿದ್ದೀರಲ್ಲ, ಇದರಲ್ಲಿ ಯಾವ್ದಾದ್ರು ಬೀಜಕ್ಕೆ ಏನಾದ್ರು ಬರುತ್ತಾ ಅಥವಾ ಏನು ಶೋಕಿಗೆ?
ಬೀಜಕ್ಕೆ ಮಡಗಿದೀವಣ್ಣ. ಅಲ್ಲೊಂದು ಮಾಣಿಕ್ಯ ಅಂತಿದೆ, ಫಸ್ಟ್ನೇ ಓರಿ ಅದು ಬೀಜಕ್ಕೆ ನಮ್ಮ ಮನೇಲೇ ಇಟ್ಕೋಬೇಕು, ಗೋಶಾಲೆಲ್ಲ ಮಡಗಬೇಕು ಅಂದ್ಬಿಟ್ಟು ಅದೊಂದು ಮಡಗಿದ್ವಿ.
ಹಾಂ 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 ಹಾಂ,
ಮತ್ತು ಇಲ್ಲೊಂದು ಮಲಗಿದೆ ನೋಡಿ.
ಯಾವುದು ಇದು? ಹಾಂ, ಇದು ಏನು ಬೀಜಕ್ಕೆ ಬರುತ್ತೆ ಅಂತ ಮಾಡಿದ್ದೀರ ಅಣ್ಣ.
ಹಾಂ, ಬೀಜಕ್ಕೆ ಬರ್ತದೆ
ಬೀಜಕ್ಕೆ ಯಾವ ಥರ ನೀವು ಆಯ್ಕೆ ಮಾಡಿಬಿಡ್ಕೋತೀರಾ?
ಅಣ್ಣ. ಲೆಂತು, ಕಾಲು ಕಂಬ, ಮತ್ತು ಮುಖದ ಮೇಲೆ ಎಳೆ ಡ್ರಾಪ್ಸ್ ಇರಬೇಕು, ಆಮೇಲೆ ಕೊಳ್ಳು, ಇವೆಲ್ಲ ನೋಡ್ಬಿಟ್ಟು ಚಾಯ್ಸ್ ಮಾಡ್ತೀವಿ.
ಹ್ಞೂ ಹಾಂ ಹಾಂ ಹ್ಞೂ ಚಾಯ್ಸ್ ಮಾಡ್ತೀರಾ? ಓಕೆ ಓಕೆ ಅಣ್ಣ, ಇವಾಗ ಇಷ್ಟೊಂದು ಬೀಜದ ಕರುಗಳೆಲ್ಲ ಸಾಕಿದ್ದೀರಲ್ಲ, ಮಿನಿಮಮ್ಮು ಏನು ಇವಕ್ಕೆ ಹಿಂಸೆ ಅಂತ ಏನು ಅನ್ಸಲ್ವಾ?
ಏನು ಹಿಂಸೆ ಏನಿಲ್ಲ ಅಣ್ಣ, ಮಾಡ್ಬೋದು, ಅಂದರೆ ಸ್ವಲ್ಪ ಜೋಪಾನ ಮಾಡ್ಬೇಕಷ್ಟೆ.
ಹಾಂ, ಜೋಪಾನ ಅಂದರೆ ಕರಿನಲ್ಲಿ ಯಾವ ಥರ ನೋಡ್ಕೋಬೇಕಣ್ಣ?
ಕರಿನಲ್ಲಿ ತಿಂಡಿ, ಹಾಲು, ಮೊಟ್ಟೆ ಸ್ವಲ್ಪ ಅವೆಲ್ಲ ಸ್ವಲ್ಪ ರಿಸ್ಕ್ ಇರ್ತದೆ.
ಹ್ಞೂ
ಈ ಏಜಲ್ಲಿ ಏನೋ ಸಮಸ್ಯೆ ಇಲ್ಲ ಅಣ್ಣ, ತಿಂಡಿ ಗಿಂಡಿ ಎಲ್ಲ ಮೇಂಟೆನೆನ್ಸ್ ಚೆನ್ನಾಗಿ ತಿನ್ಕೋತವೆ.
ಹಾಂ
ಕರಿನಲ್ಲಿ ಏನಾದ್ರೆ ಸ್ವಲ್ಪ ತಿಂಡಿ ಗಿಂಡಿ ತಿನ್ನಲ್ಲ, ಆ ಥರದಲ್ಲೇ ಜೋಪಾನ ಮಾಡ್ಬೇಕಾಗ್ತದೆ.
ಹಾಂ, ಜೋಪಾನ ಮಾಡಬೇಕು. ಓಕೆ ಅಣ್ಣ, ಒಂದು ಹಸು ಕರು ಹಾಕ್ದಾಗ ಎಷ್ಟು ದಿನ ಬೇಕು ಮೇವು ಇದು ಮಾಡೋಕ್ಕೆ?
1-1.5 ತಿಂಗಳು ಬೇಕು, 1.5 2 ತಿಂಗಳು
1.5 2 ತಿಂಗಳು. ಓಕೆ ಓಕೆ ಆಯಿತು ಅಣ್ಣ. ಇವಾಗ ಯಾರು ನಮ್ಮ ಚಾನಲ್ ಮುಖಾಂತರ ಏನಾದ್ರು ಕರು ಕೇಳ್ಕೊಂಬಂದ್ರೆ ಕೊಡ್ತೀರಣ್ಣ?
ಕೊಡ್ತೀವಣ್ಣ.
ಓಕೆ, ಏನು ಕುದುರೆನೂ ಸಾಕ್ಬಿಟ್ಟಿದ್ದೀರಾ?
ಹಾಂ, ಒಂದು ಯಾರೋ ದೇವಸ್ಥಾನಕ್ಕೆ ಅಂತ ದಾನ ಮಾಡಿದ್ದಣ್ಣ ಅದನ್ನು ಕುದುರೆ.
ಹಾಂ ಹಾಂ
ದೇವಸ್ಥಾನಕ್ಕೆ ತಂದ್ಕೊಟ್ಟಿದ್ದ, ನಾವು ತಂದಿದ್ದಲ್ಲ, ದೇವಸ್ಥಾನಕ್ಕೆ ಕೊಟ್ಟಿದ್ದು.
ಹಾಂ, Okay okay.
ಇವೆಲ್ಲ ಕರುಗಳ ಹಾಲ್ಗೆ ಅಂದ್ಬಿಟ್ಟು ಮಡಗಿದ್ದೇವೆ ನಾವು ಸೀಮೆಸ್ಗಳು.
ಸೀಮೆ ಹಸಿನಾರು ಹಾಕ್ತೀರಣ್ಣ?
ಹಾಂ, ಹಾಲು ಹಾಕ್ತೀವಿ.
ಅಣ್ಣ, ಸೀಮೆ ಹಸಿನಾರು ಹೆಂಗೆ ಹಾಕಬೇಕು?
ಸ್ವಲ್ಪ ಈ ಕರುಗಳು ಸ್ವಲ್ಪ ವೀಕ್ ಇರ್ತಾವಲ್ಲ, ಅಂಥವಕ್ಕೆ ಸ್ವಲ್ಪ ಹಾಲು ಹಾಕ್ತೀವಿ.
ಹಾಂ, ಹಾಲು ಹಾಕ್ತೀರಾ? ಓಕೆ ಓಕೆ
ನಾಟಿ ದನಿನ ಹಾಲೇ ಹಾಕ್ಬೋದು ಅನ್ನೋದು ಸುಳ್ಳು.
ಹಾಂ
ನಾಟಿ ದನಿನ ಅಷ್ಟು ಕರುಗಳಿಗೆ ಅವಕ್ಕೆ ಸಾಲೋದಿಲ್ಲ.
ಹ್ಞೂ
ಆ ಕಾರಣಕ್ಕೆ ಒಂದೆರಡು ಸೀಮೆ ತಗೊಂಡು ಮಡಗಿದ್ದೀವಿ ಅಣ್ಣ.
ಸೀಮೆ ಹಸುನು ಮಡಗಿದ್ದೀರಾ?
ಓಕೆ ಓಕೆ ಅಣ್ಣ, ಇದು ಗೋಶಾಲೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಓಪನು?
24 ಗಂಟೆನೂ ಓಪನ್ ಇರ್ತದೆ, ಯಾರು ಬಂದರೂ ಬಂದು ನೋಡ್ಕೋಬೋದು.
ಯಾರು ಬಂದರು ನೋಡ್ಕೊಂಡು ಹೋಗ್ಬೋದು. ಅರೆ ಹೆಣ್ಣಸು ಕೊಡಲ್ಲ?
ಹೆಣ್ಣಸುಗಳು ಕೊಡಲ್ಲ, ಹೋರಿಗಳು ನಾನು ಹೇಳಿದ್ನಲ್ಲ ಅದೊಂದು ಎರಡು ಬುಟ್ಟಿ ಯಾವ ಬಂದರೂ ಕೊಡ್ತೀವಿ.
ಕೊಡ್ತೀರಾ? ಓಕೆ ಅಣ್ಣ, ಅವಕ್ಕೇನಾರು ಇವಾಗೇನಾರು ರೈತರು ಖುದ್ದಾಗಿ ಬಂದು ಕೇಳಿದ್ರೆ ಯಾವ ಥರ ಲೆಕ್ಕಾಚಾರದಲ್ಲಿ ಕೊಡ್ತೀರಾ?
ಕೊಡ್ತೀವಣ್ಣ.
ಕೊಡ್ತೀರಾ? ಏನು ಎಲ್ಲರ ಥರ 3 ಲಕ್ಷ 4 ಲಕ್ಷ 5 ಲಕ್ಷ?
ನಮ್ಗೆ ಆ ಬೇಡಣ್ಣ, ಯಾರ ಬಂದು ಒಂದು ಬೆಲೆ ಕಟ್ಟಿ ನಮ್ಗೆ ತಾಳಕ್ಕೆ ಬತ್ತು ಅಂದರೆ ಕೊಟ್ಟೆ ಕೊಡ್ತೀವಿ.
ಓಕೆ ಓಕೆ,
ಗಮನ
ದಾದಾವರಿ ಹೊಸ ಕರ ಹಾಕೊ ಬಂದಿದ್ವಿ.
ಹಿಂಗೆ ಬರ್ರಿ
ಎಲ್ಲೂ ಹೋಗುದಿಲ್ಲ ಅದು.
ಬರ.
ಅಣ್ಣ. ಏನು ಇದ್ರ ನಿಮ್ಮ ಮೇಲೆ ಇಷ್ಟೊಂದು ಪ್ರೀತಿ ಇದೆ?
ಸ್ವಲ್ಪ ನಾವು ಯಾವ ಥರ ನೋಡ್ತೀವಿ ಆ ಥರ ಅಣ್ಣ.
ಹಾಂ ಹಾಂ,
ಪ್ರಾಣಿಗಳಲ್ಲೂ ನಾವು ಯಾವ ಥರ ಟ್ರೀಟ್ ಮಾಡ್ತೀವಿ ಅದನ್ನ ಆ ಥರ ಇರ್ತವೆ.
ಆ ಥರ ಇರ್ತದೆ. ನೀವೆಲ್ಲ ಹೋಗ್ತೀರ ಅಲ್ಲೇ ಬರುತ್ತಾ?
ನಾವು ಬರ್ತವೆ.
Okay okay. ಇದು ಎಷ್ಟು ವರ್ಷದಿಂದ ಐತೆ ನಿಮ್ಮ ಮನೇಲಿ?
ಈಗ ತಂದು ವರ್ಷ ಆಯ್ತಣ್ಣ, ವರ್ಷ ಆಯ್ತಣ್ಣ.
ಹಾಂ, ಹೊಸ ಆಯ್ತು, ಹೊಸ ಆಯ್ತು.
ಒಂದು ವರ್ಷ ಆಯಿತು. ಏನು ಹೊಸ ಕರ ಏನಾರು ಹಾಕೊಂಬಂದಿದ್ದೀರಾ?
ಹೊಸ ಕರ ಹಾಕೊಂಡಿದ್ದೀವಿ.
ಎಷ್ಟಾಯ್ತು ಅಣ್ಣ ಹೊಸ ಕರ?
ಇದು ಯಾವಾಗಲೇ 1,06,000 ಆಗಿತ್ತಣ್ಣ ಹೊಸ ಕರ.
1,06,000. ಅಣ್ಣ ಯಾವ ಊರಿಗೆ ಬಿಡ್ರಿ ಅಣ್ಣ?
ಇದು ಯಾವ್ದಣ್ಣ?
ಗೊಲ್ಲದೊಡ್ಡಿ ದಾದಾ ದಾದಾ ದಾದಾ
ಗೊಲ್ಲರದೊಡ್ಡಿ ದಾದಾ ಅಂತಣ್ಣ ಊರಿ.
ಗೊಡ್ರಗುಡ್ಡಿ ದಾಡ ಅನ್.
ಹತ್ಲ ಹತ್ರ ಗೊಲ್ಲದೊಡ್ಡಿ ದಾದಾ ಓರಿ.
ಹೌದು, ದಾದಾ ಊರಿ
ಓಕೆ ಓಕೆ, ಇದನ್ನ ನಿಮ್ಮ ಮನೇಲೇ ಮಾಡ್ಕೊತೀರ ಅಣ್ಣ?
ಮಡಗ್ತೀವಣ್ಣ.
ಅಣ್ಣ ಹೆಸ್ರೇನಾರು ಇಕ್ಕಿದ್ದೀರಾ?
ಇದು ಬಲರಾಮ ಅಂತ ಇಕ್ಕಿದೀವಣ್ಣ.
ಬಲರಾಮ.
ಬಲರಾಮ
ಓಕೆ, ಬಲರಾಮ ಅಣ್ಣ ಅಂದರೆ ಏನು?
ಬಲರಾಮ ಅಂತ ಒಂದು ಇದು ಬಸ್ತಿ ಊರಿ ಅಂತಿತ್ತು, ಅದ್ರ ಹೆಸರು ಇಟ್ಟಿದ್ದೀನಿ.
ಅಡ್ರೆಸ್ ಸಿಕ್ಕಿದ್ದೀರಾ? Okay okay.